ಓಕೆ, ನಮಸ್ಕಾರ ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಇದು ಸಂಜಯ್ ನ್ಯೂಸ್ ಕನ್ನಡ. ನಾವಿರೋದು ಇವತ್ತು ರಾಮನಗರದ ಹತ್ರ ಇರುವ ರಾವಿಸಿಂಗ್ ರಿಟ್ರೀಟ್ ರೆಸಾರ್ಟ್ನಲ್ಲಿದ್ದೀವಿ. ಇವತ್ತು ಕರ್ನಾಟಕದ ಅತ್ಯಂತ ಉದ್ದವಾದ ಜಿಪ್ಲೈನ್ ಅಂದರೆ ಅದು ನಮ್ಮ ರಾವಿಸಿಂಗ್ ರಿಟ್ರೀಟಲ್ಲಿದೆ ಇ- ಇದೆ. ಇನ್ನು ಇವತ್ತು ನಮ್ಮ ಜೊತೆ ಇದ್ದಾರೆ ಕಿರಿಕ್ ಕೀರ್ತಿ ಅವರಿದ್ದಾರೆ. ಅವ್ರು ಏನೇನು ಇದ್ರ ಬಗ್ಗೆ ಏನು ಅಭಿಪ್ರಾಯ ಹೇಳ್ತಾರೆ, ಬನ್ನಿ ನೋಡೋಣ. ಸರ್, ಈಗ ಕರ್ನಾಟಕದ ಅತ್ಯಂತ ಉದ್ದವಾದ ಜಿಪ್ಲೈನ್ ಅಂದರೆ ಅದು ನಮ್ಮ ರಾವಿಸಿಂಗ್ ರಿಟ್ರೀಟಲ್ಲಿ ಮಾತ್ರ ಇದೆ. ಇದ್ರ ಬಗ್ಗೆ ಹೇಗೆ ಅನಿಸ್ತು ಸರ್? ಯಾರು ಒಂದು ಎರಡು ಮೂರು ಸತಿ ಓಡಾಡಿದ್ದೀರಾ ಇದರಲ್ಲಿ, ಹೇಗೆ ಅನಿಸ್ತು ಅದ್ರ ಬಗ್ಗೆ?
ಇಲ್ಲ ಸಂಜಯ್, ನಾನು ಬಂದಾಗ ಫಸ್ಟ್ ರ್ಯಾವಿಶಿಂಗ್ ರಿಟ್ರೀಟ್ ನನಗೇನು ಹೊಸದಲ್ಲ, ಬಟ್ ಜಿಪ್ಲೈನ್ ರೀಸೆಂಟ್ಲಿ ಇಂಟ್ರೊಡ್ಯೂಸ್ ಆಗಿರೋದ್ರಿಂದ ನನಗೆ ನಿಶಾಂತ್ ಹೇಳಿದ್ರು, ಜಿಪ್ಲೈನ್ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದ್ವಿ, ನೀವು ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ.
ವೀಕ್ಷಕರಿಗೆ.
ಸೊ ಬಂದೆ, ಎಷ್ಟು ಖುಷಿಯಾಗಿದೆ ಅಂದರೆ ಬೆಳಗ್ಗೆ ನಾನು ನಾಲ್ಕೈದು ಸಲ ಓಡಾಡ್ಬಿಟ್ಟಿದ್ದೀನಿ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. Eight hundred meters one length. ಕರ್ನಾಟಕದಲ್ಲಿ ಇಷ್ಟು ಉದ್ದದ ಜಿಪ್ಲೈನ್ ನಾನು ಎಲ್ಲೂ ನೋಡಿಲ್ಲ. ಆ, ಬೇರೆ ಕಡೆ ಇರ್ಬೋದೇನೋ, ಬಟ್ ಕರ್ನಾಟಕದಲ್ಲಿ ನಿಮ್ಗೆ ಅದೊಂದು ಫಾರೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತಾರಲ್ಲ, ಜಿಪ್ಲೈನ್ನಲ್ಲಿ ಫಾರೆಸ್ಟ್ ಎಕ್ಸ್ಪೀರಿಯನ್ಸ್. ಕೆಳಗಡೆ ಕಾಡು, ಅದ್ರ ಮೇಲ್ಗಡೆ ನೀವು ಹಂಗೇ ಪಾಸ್ ಆಗ್ತಾ ಇರ್ತೀರಾ. ಆ ಆ ವೇಗ, ಆ ಸ್ಪೀಡು, ಅದೊಂಥರ ಅದ್ಭುತ. ಆ, ನೀವು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಯಾಕಂತಂದರೆ ಜನಕ್ಕೆ scared of scares of height ಅಂತಂತಂದರೆ, ಅಂದರೆ ಭಯ ಇರುತ್ತೆ ಕೆಲವರಿಗೆ ಹೈಟ್ ಅಂದರೆ. ಸೊ ಆ ಭಯ ಹೋಗಬೇಕು ಅಂತಂದರೆ ಅದರ ಆಚೆಗೆ ಒಂದು ಅದ್ಭುತವಾದ ಅಮೇಝಿಂಗ್ ಅಡ್ವೆಂಚರಸ್ ಎಕ್ಸ್ಪೀರಿಯನ್ಸ್ ಆಗಬೇಕು ಅಂತಂದರೆ ನೀವು ರ್ಯಾವಿಶಿಂಗ್ ರಿಟ್ರೀಟಿಗೆ ಬರಬೇಕು, ಈ ಎಕ್ಸ್ಪೀರಿಯನ್ಸ್ನ ಮಾಡಬೇಕು.
ಇದರ ಅಡ್ವೆಂಚರ್ ಸೆಟಪ್ ಯಾರು ಅಂತ ಅಂದರೆ ರೆಮೋ ಸರ್ ಅಂತ. ಸರ್, ಬನ್ನಿ ಸರ್. ಈ ಈ ರಾವಿಸಿಂಗ್ ರಿಟ್ರೀಟಲ್ಲಿ ಏನಾದರೂ ಅಡ್ವೆಂಚರ್ ಸೆಟಪ್ ಆಗಿದೆ ಅಂತಂದರೆ ಇದಕ್ಕೆಲ್ಲ ಮೇನ್ ಪಿಲ್ಲರ್ ಈ ರೆಮೋ ಸರ್.
ನಮಸ್ತೆ ಎಲ್ಲರಿಗೂ.
ಸರ್, ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಸರ್, ಖಂಡಿತ ಇವತ್ತು ನೋಡಿ, ನಾವು ಇಡೀ ಒಂದು ಕರ್ನಾಟಕಕ್ಕೆ ಲಾಂಗೆಸ್ಟ್ ಜಿಪ್ಲೈನ್ನ ಮಾಡ್ಬೇಕಾದ್ರೆ ತುಂಬ ನಾವು ಶ್ರಮ ಹಾಕಿದ್ವಿ. ಆದರೆ ಅವತ್ತಿನ ಪ್ರತಿಫಲ ಇವತ್ತು ನಮಗೆ ಸಿಗ್ತಾ ಇದೆ. ನಮ್ಮ ಕರ್ನಾಟಕದ ಎಲ್ಲ ಗಣ್ಯ ವ್ಯಕ್ತಿಗಳು ಹಾಗೆ ನಮ್ಮ ಎಲ್ಲ ಜನಪ್ರಿಯ ವ್ಯಕ್ತಿಗಳು ಇವತ್ತು ಬರ್ತಾ ಇದ್ದಾರೆ. ಆ ಮಾಡಿರೋಂಥ ಜಿಪ್ಲೈನ್ನ ಸವಿತಾ ಇದ್ದಾರೆ. ಆ ಒಂದು ಮುಖದಲ್ಲಿ ಖುಷಿ ನೋಡಿ ನಮಗೂ ಇವತ್ತು ಸಮಾಧಾನ ಆಗ್ತಾ ಇದೆ. ಸೊ ಹಂಗಾಗಿ ನಾನು ಹೇಳೋದೇನು ಅಂತಂದರೆ, ಇವತ್ತು ಆ ಸಾಹಸ ಕ್ರೀಡೆಗಳು ಬರೀ ಮನೋರಂಜನೆ ಮಾತ್ರ ಆಗಬಾರ್ದು, ಜೀವನದ್ದೇ ಒಂದು ರಕ್ಷಣೆ ಕೂಡ ಅತ್ಯಂತ ಅಮೂಲ್ಯವಾದದ್ದು. ರಕ್ಷಣೆ ನಾವು ಕೊಡಲೇಬೇಕು, ಅದು ಮ್ಯಾಂಡೇಟ್ರಿ ಆಗೋಗಿದೆ. ಸೊ ರಕ್ಷಣೆ ಜೊತೆಗೆ, ಸೇಫ್ಟಿ ಜೊತೆಗೆ ಮನೋರಂಜನೆ ಕೊಟ್ಟರೆ ಎಲ್ಲರೂ ಚೆನ್ನಾಗಿರ್ತೀವಿ. ಎಲ್ಲರೂ ಒಟ್ಟೊಟ್ಟಿಗೆ ಚೆನ್ನಾಗಿ ನಾವು ಕರ್ನಾಟಕನ ಬೆಳೆಸ್ಬೋದು, ಮುನ್ನಡೆಸ್ಬೋದು. Thank you so much.
Okay, thank you sir, thank you Kirik Keerthi sir.
Thank you, ಒಳ್ಳೆಯದಾಗಲಿ.
ಓಕೆ ಪ್ರಿಯ ವೀಕ್ಷಕರೇ, ಸದಾ ಹಾಗೂ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಸದಾ ನೋಡ್ತಾ ಇರಿ ಸಂಜಯ್ ನ್ಯೂಸ್ ಕನ್ನಡ.